ಶಿವತಾಂಡವ ಸ್ತೋತ್ರ ಈ ಹೆಸರನ್ನ ಕೇಳಿದ ತಕ್ಷಣ ನಮ್ಗೆ ನೆನ್ಪಾಗೋದು ಒಂದು ಅದ್ಭುತವಾದ ಶಕ್ತಿ ಅಲ್ವಾ? ಆದ್ರೆ ಇದು ಬರೀ ಒಂದು ಪ್ರಾರ್ಥನೆ ಅಥವಾ ಸ್ತೋತ್ರ ಅಷ್ಟೇ ಅಲ್ಲ, ಇದೊಂದು ಇಡೀ ಬ್ರಹ್ಮಾಂಡದ ರಹಸ್ಯಗಳನ್ನೇ ತನ್ನೊಳಗೆ ಬಚ್ಚಿಟ್ಕೊಂಡಿರೋ ಒಂದು ಪವರ್ಫುಲ್ ಸಂಯೋಜನೆ. ಬನ್ನಿ, ಇವತ್ತು ಇದರ ಒಂದೊಂದೇ ಪದರಗಳನ್ನ ಬಿಡಿಸ್ನೋಡೋಣ.
ಈ ಸ್ತೋತ್ರದ ಬಗ್ಗೆ ಒಂದು ಅದ್ಭುತವಾದ ಮಾತಿದೆ. ಮೊದಲು ಶಿವನನ್ನ ಕೇಳಿಸ್ಕೊಳ್ತೀವಿ, ಆಮೇಲ್ ಅವನನ್ನ ನೋಡ್ತೀವಿ ಅಂತ. ಅಂದ್ರೆ ಇದರ ನಿಜವಾದ ಮ್ಯಾಜಿಕ್ ಇರೋದೇ ಇದರ ಲೇಯರ್ಗಳಲ್ಲಿ. ಅದರಲ್ಲೂ ಎಲ್ಲಕ್ಕಿಂತ ಮೊದಲು ನಮ್ಮನ್ನ ಸೆಳೆಯೋದು ಅದರ ಆಕರ್ಷಕ ಧ್ವನಿ.
ಸರಿ, ಹಾಗಿದ್ರೆ ಮೊದಲನೇ ಲೇಯರ್ ಯಾವುದು? ಅದೇ ಇದರ ಸೌಂಡ್ ಪವರ್, ಅಂದ್ರೆ ಶಬ್ದಶಕ್ತಿ. ಏನಿದು ಶಬ್ದಶಕ್ತಿ ಅಂದ್ರೆ? ಸಿಂಪಲ್ ಆಗಿ ಹೇಳೋದಾದ್ರೆ, ಇದ್ರಲ್ಲಿರೋ ಪದಗಳ ಅರ್ಥ ನಮ್ಗೆ ಗೊತ್ತಾಗೋಕ್ಕೂ ಮೊದಲೇ ಇದರ ರಿದಮ್ ಇದೆಯಲ್ಲ, ಅದು ನಮ್ಮನ್ನೊಂದು ಮ್ಯಾಗ್ನೆಟ್ ತರ ತನ್ಕಡೆ ಸೆಳೆಬಿಡುತ್ತೆ.
ಹೌದು, ಈ ಸ್ತೋತ್ರಕ್ಕೆ ಆಪಾತ ಮಧುರಂ ಅಂತ ಕರೆಯೋ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ. ಅಂದ್ರೆ ಏನಪ್ಪಾ ಅಂದ್ರೆ, ಇದರ ಮೀನಿಂಗ್ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ಕೇಳಿದ ತಕ್ಷಣ ಕಿವಿಗೆ ಸಿಕ್ಕಾಪಟ್ಟೆ ಇಂಪಾಗನ್ಸುತ್ತೆ. ಇದರ ಈ ಒಂದು ಹಿಪ್ನಾಟಿಕ್ ರಿದಮ್ ಇದೆಯಲ್ಲ, ಅದಕ್ಕೆ ಕಾರಣ ಪಂಚಾಮರ ವೃತ್ತ ಅನ್ನೋ ಒಂದು ಯುನೀಕ್ ಮೀಟರ್. ಇದೇ ಕಾರಣಕ್ಕೆ ಇದು ಇಷ್ಟೊಂದು ಫೇಮಸ್ ಮತ್ತು ಪವರ್ಫುಲ್ ಆಗಿರೋದು.
ಸರಿ, ಇದರ ಸೌಂಡ್ ಆಯ್ತು. ಈಗ ಬರೋಣ ಇದರ ಹಿಂದಿರೋ ಒಂದು ಇಂಟ್ರೆಸ್ಟಿಂಗ್ ಮಿಸ್ಟ್ರಿಗೆ. ಅದೇನಂದ್ರೆ, ಇದನ್ನ ಬರೆದಿದ್ದು ಯಾರು?
ಹೌದು, ಇದನ್ನ ಕಂಪೋಸ್ ಮಾಡಿದ್ದು ರಾಕ್ಷಸ ರಾಜ ರಾವಣ ಅಂತ ಹೇಳಲಾಗುತ್ತೆ. ನಿಜನಾ? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಮ್ಮನ್ನ ಈ ಸ್ತೋತ್ರವನ್ನ ರಚಿಸಿದವರ ಒಂದು ಕಾಂಪ್ಲೆಕ್ಸ್ ಆದ, ಮಿಸ್ಟೀರಿಯಸ್ ಆದ ಐಡೆಂಟಿಟಿ ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ಲೆಜೆಂಡ್ ಇದೆಯಲ್ಲ, ಇದ್ರ ಹಿಂದೆ ತುಂಬಾ ಆಳವಾದ ಅರ್ಥಗಳಿವೆ. ಒಂದ್ ಕಡೆ ಇದನ್ನ 10 ತಲೆಯ ರಾವಣ ಬರ್ದಿದ್ದು ಅಂತ ಹೇಳ್ತಾರೆ. ಆದ್ರೆ ಇನ್ನೊಂದು ಇಂಟರ್ಪ್ರಿಟೇಷನ್ ಪ್ರಕಾರ ದಶವಕ್ತ್ರ ಅಂದ್ರೆ 10 ದಿಕ್ಕುಗಳಲ್ಲಿ ಪ್ರತಿಧ್ವನಿಸುವಷ್ಟು ಪವರ್ಫುಲ್ ಆದ ಹಾಡು ಅಂತಾನೂ ಆಗಬಹುದು. ಮತ್ತೊಂದು ಇಂಟ್ರೆಸ್ಟಿಂಗ್ ಥಿಯರಿ ಏನಂದ್ರೆ, ರಾವಣ ಭಾವಸಮಾಧಿ ಅನ್ನೋ ಒಂದು ಡೀಪ್ ಮೆಡಿಟೇಟಿವ್ ಸ್ಟೇಟ್ನಲ್ಲಿದ್ದಾಗ ಅವನ ಒಳಗಿನಿಂದ ದೈವವೇ ಈ ಸ್ತೋತ್ರವನ್ನ ಹೊರಹಾಕಿರಬಹುದು. ಸೊ ನೋಡಿದ್ರಲ್ಲ, ಕಥೆ ಅಷ್ಟು ಸಿಂಪಲ್ ಆಗಿಲ್ಲ. ಸರಿ, ಇದನ್ನ ಬರ್ದವರ್ ಬಗ್ಗೆ ಆಯ್ತು. ಈಗ ಈ ಸ್ತೋತ್ರದ ಮುಖ್ಯ ವಿಷಯಕ್ಕೆ ಬರೋಣ. ಅದೇನು? ಶಿವನ ಆ ಶಕ್ತಿಶಾಲಿ ಸಿಂಬಾಲಿಕ್ ಆದ ಡ್ಯಾನ್ಸ್. ತಾಂಡವ. ಈ ಪದ ಕೇಳಿದ ತಕ್ಷಣನೇ ಒಂದು ಎನರ್ಜಿ ಬರುತ್ತೆ ಅಲ್ವಾ? ಇದು ಶಿವ ಮಾಡೋ ಒಂದು ಶಕ್ತಿಶಾಲಿ ದೈವಿಕ ನೃತ್ಯ. ಈ ಸ್ತೋತ್ರದಲ್ಲಿ ಬರೋದು ಸಾಮಾನ್ಯ ತಾಂಡವ ಅಲ್ಲ, ಬದಲಾಗಿ ಚಂಡ ತಾಂಡವ. ಅಂದ್ರೆ ಈ ಡ್ಯಾನ್ಸ್ನ ಒಂದು ಫಿಯರ್ಸ್ ಮತ್ತು ಪವರ್ಫುಲ್ ಫಾರ್ಮ್. ಇಲ್ಲಿ ಒಂದು ಆಶ್ಚರ್ಯಕರವಾದ ವಿಷಯ ಇದೆ. ಶಿವನ ಈ ಕಾಸ್ಮಿಕ್ ಡಾನ್ಸ್ ಇದೆಯಲ್ಲ, ಇದನ್ನ ಇವತ್ತಿನ ಮಾಡರ್ನ್ ಫಿಸಿಸಿಸ್ಟ್ಗಳು ಕೂಡ ಒಪ್ಕೊಳ್ತಾರೆ. ಅವರು ಇದನ್ನ ಪ್ರತಿಯೊಂದು ಸಬಟಾಮಿಕ್ ಪಾರ್ಟಿಕಲ್ನ ಒಳಗಡೆ ಆಗೋ ಎನರ್ಜಿ ಡಾನ್ಸ್ಗೆ ಒಂದು ಮೆಟಫರ್ ಆಗಿ ನೋಡ್ತಾರೆ. ಅಷ್ಟೇ ಅಲ್ಲ, ಸ್ವಿಟ್ಜರ್ಲ್ಯಾಂಡ್ನಲ್ಲಿರೋ ಸರ್ನ್, ಅಂದ್ರೆ European Organisation for Nuclear Research ಇದೆಯಲ್ಲ, ಅದರ ಎಂಟ್ರೆನ್ಸ್ನಲ್ಲೇ ಒಂದು ದೊಡ್ಡ ನಟರಾಜ ಪ್ರತಿಮೆ ಇಟ್ಟಿದ್ದಾರೆ. ಇದು ನಮ್ಮ ಪ್ರಾಚೀನ ಜ್ಞಾನಕ್ಕೂ ಇವತ್ತಿನ ವಿಜ್ಞಾನಕ್ಕೂ ಇರೋ ಕನೆಕ್ಷನ್ಗೆ ಒಂದು ದೊಡ್ಡ ಸಾಕ್ಷಿ.
ಸರಿ, ಈಗ ಈ ಸ್ತೋತ್ರದ ಫಿಲಾಸಫಿಯೊಳಗಡೆ ಇಳಿಯೋಣ. ಶಿವನ ರೂಪದಲ್ಲಿಯೇ ಎಷ್ಟು ಕಾಂಟ್ರಡಿಕ್ಟರಿ ಅಂದ್ರೆ ವಿರೋಧಾಭಾಸದ ಶಕ್ತಿಗಳು ಒಂದಾಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಇದು ತುಂಬಾ ಇಂಟ್ರೆಸ್ಟಿಂಗ್.
ಒಂದೇ ವ್ಯಕ್ತಿಯಲ್ಲಿ ಪರಸ್ಪರ ವಿರುದ್ಧವಾದ ಶಕ್ತಿಗಳು ಒಂದೇ ಸಮಯದಲ್ಲಿ ಇರೋಕೆ ಹೇಗ್ ಸಾಧ್ಯ ಅಲ್ವಾ? ಇದೊಂದು ದೊಡ್ಡ ಫಿಲಾಸಫಿಕಲ್ ಪಝಲ್. ಈ ಸ್ತೋತ್ರ ಆ ಒಗಟಿಗೆ ಉತ್ತರ ಕೊಡುತ್ತೆ.
ಮೊದಲನೇ ಮತ್ತು ಎಲ್ಲರಿಗೂ ಸುಲಭವಾಗಿ ಕಾಣುವ ಕಾಂಟ್ರಡಿಕ್ಷನ್ ಅಂದ್ರೆ ಬೆಂಕಿ ಮತ್ತು ನೀರು. ಒಂದು ಕಡೆ ಅವನ ಮೂರನೇ ಕಣ್ಣಲ್ಲಿ ಇಡೀ ಜಗತ್ತನ್ನೇ ಸುಟ್ಟು ಹಾಕೋ ಬೆಂಕಿಯಿದೆ. ಇನ್ನೊಂದು ಕಡೆ ಅದೇ ತಲೆಯಿಂದ, ಅವನ ಜಟೆಯಿಂದ ಜೀವ ಕೊಡುವ ಗಂಗೆ ಹರಿತಾ ಇದ್ದಾಳೆ. ಸಾಮಾನ್ಯವಾಗಿ ಬೆಂಕಿ ನೀರನ್ನ ಆರಿಸುತ್ತೆ, ನೀರು ಬೆಂಕಿಯನ್ನ ಆರಿಸುತ್ತೆ. ಆದ್ರೆ ಶಿವನಲ್ಲಿ ಇವೆರಡೂ ಪರ್ಫೆಕ್ಟ್ ಹಾರ್ಮೋನಿಯಲ್ಲಿ, ಅಂದ್ರೆ ಸಾಮರಸ್ಯದಲ್ಲಿ ಒಟ್ಟಿಗಿವೆ.
ಇನ್ನೊಂದು ಡ್ಯುಯಾಲಿಟಿ ನೋಡೋಣ ಬನ್ನಿ, ಕತ್ತಲೆ ಮತ್ತು ಬೆಳಕು. ಒಂದ್ ಕಡೆ ಅವನ ಕುತ್ತಿಗೆಯಲ್ಲಿ ಹಾಲಾಹಲ ವಿಷ ಇದೆ, ಅದಕ್ಕೆ ಅವನನ್ನ ನೀಲಕಂಠ ಅಂತ ಕರೆಯೋದು. ಇದು ಬ್ರಹ್ಮಾಂಡದ ಎಲ್ಲ ನೆಗೆಟಿವಿಟಿ, ಎಲ್ಲ ಕತ್ತಲೆಯನ್ನು ಅವನು ತನ್ನೊಳಗೆ ಇಟ್ಕೊಂಡಿದ್ದಾನೆ ಅನ್ನೋದ್ರ ಸಂಕೇತ. ಅದೇ ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಅವನ ತಲೆ ಮೇಲೆ ಪ್ರಕಾಶಮಾನವಾಗಿ ಹೊಳೆಯೋ ಚಂದ್ರನಿದ್ದಾನೆ, ಜೊತೆಗೆ ಗಂಗೆಯೂ ಇದ್ದಾಳೆ. ಇವೆರಡೂ ಬೆಳಕು ಮತ್ತು ಪಾಸಿಟಿವಿಟಿಯ ಸಂಕೇತ.
ಇನ್ನೊಂದು ಆಳವಾದ ಫಿಲಸಾಫಿಕಲ್ ಕಾಂಟ್ರಡಿಕ್ಷನ್ ಇದೆ. ಅದೇನು ಗೊತ್ತಾ? ವೈರಾಗ್ಯ ಮತ್ತು ಪ್ರೀತಿ. ಒಂದು ಕಡೆ ಅವನು ಕಾಮನನ್ನೇ ಸುಟ್ಟು ಹಾಕಿದ ಕಾಮಾರಿ, ಅಂದ್ರೆ ಡಿಸೈರ್ ಅಥವಾ ಆಸೆಯನ್ನೇ ಗೆದ್ದವನು, ಪರಮ ವೈರಾಗಿ. ಆದ್ರೆ ಅದೇ ಸಮಯದಲ್ಲಿ ಅವನು ಪಾರ್ವತಿಯ ಪ್ರೀತಿಯ ಪತಿ, ಆಳವಾದ ಪ್ರೀತಿ ಮತ್ತು ಅಫೆಕ್ಷನ್ ತೋರ್ಸೋನು. ಹೇಗೆ ಸಾಧ್ಯ ಇದು? ವೆಲ್, ಈ ಅದ್ಭುತವಾದ ಕಾನ್ಸೆಪ್ಟ್ ಇದೆಯಲ್ಲ, ಇದನ್ನ ಅಗ್ನಿಶೋಮಂ ಅಂತ ಕರೀತಾರೆ. ಇದರ ಅರ್ಥ ಈ ಇಡೀ ರಿಯಾಲಿಟಿ ಅಂದ್ರೆ ವಾಸ್ತವ ಅನ್ನೋದೇ ವಿರುದ್ಧ ಶಕ್ತಿಗಳ ಒಂದು ಪರ್ಫೆಕ್ಟ್ ಯೂನಿಯನ್. ಅಗ್ನಿ ಅಂದ್ರೆ ಬೆಂಕಿ, ಅದು ಶಿವನ ಸಂಕೇತ. ಸೋಮ ಅಂದ್ರೆ ನೀರು ಅಥವಾ ಅಮೃತ, ಅದು ಶಕ್ತಿಯ ಸಂಕೇತ. ಇವೆರಡೂ ಪರ್ಫೆಕ್ಟ್ ಬ್ಯಾಲೆನ್ಸ್ನಲ್ಲಿದ್ದಾಗ ಮಾತ್ರ ಈ ಬ್ರಹ್ಮಾಂಡ ನಡೆಯೋಕೆ ಸಾಧ್ಯ.
ಈ ಶಿವಶಕ್ತಿ ಸಂಬಂಧವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದ್ ಸಿಂಪಲ್ ಅನಾಲಜಿ ಇದೆ. ಜ್ವಾಲೆ ಮತ್ತೆ ಅದರ ಬೆಳಕು. ಶಿವ ಪ್ರಕಾಶ ಇದ್ದಾಗೆ, ಅಂದ್ರೆ ಜ್ವಾಲೆಯ ಬೆಳಕು. ಹಾಗಿದ್ರೆ ಶಕ್ತಿ ಯಾರು? ಶಕ್ತಿ ವಿಮರ್ಶ, ಅಂದ್ರೆ ಆ ಬೆಳಕಿನ ಅರಿವು, ಆ ಬೆಳಕಿನ ವಿಸ್ತರಣೆ. ಒಂದ್ ಯೋಚನೆ ಮಾಡಿ, ಜ್ವಾಲೆ ಇಲ್ದೆ ಬೆಳಕಿರೋಕಾಗುತ್ತಾ? ಅಥವಾ ಬೆಳಕಿಲ್ಲ ಅಂದ್ರೆ ಜ್ವಾಲೆಗೊಂದು ಅರ್ಥ ಇರುತ್ತಾ? ಇವೆರಡೂ ಒಂದ್ರಿಂದೊಂದು ಬೇರೆ ಮಾಡೋಕಾಗಲ್ಲ.
ಸೊ ನಾವು ಇಲ್ಲಿವರೆಗೂ ನೋಡಿದ್ದು ಸೌಂಡ್ನಿಂದ ಶುರು ಮಾಡಿ ಆಳವಾದ ಫಿಲಾಸಫಿವರೆಗೂ ಒಂದು ಜರ್ನಿ ಮಾಡಿದ್ವಿ. ಈಗ ಈ ಸ್ತೋತ್ರದ ನಿಜವಾದ ಮಹತ್ವ ಏನು ಅಂತ ಒಮ್ಮೆ ಕ್ವಿಕ್ಕಾಗಿ ನೋಡೋಣ.
ಸಿಂಪಲ್ ಆಗಿ ಹೇಳೋದಾದ್ರೆ ಈ ಸ್ತೋತ್ರದಲ್ಲಿ ಮೂರು ಮುಖ್ಯ ಲೇಯರ್ಗಳಿವೆ. ಮೊದಲನೆಯದು ಸೌಂಡ್, ಅಂದ್ರೆ ಧ್ವನಿ, ನಮ್ಮನ್ನ ತಕ್ಷಣ ಸೆಳೆಯುವ ರಿಧಮ್. ಎರಡನೆಯದು ಸ್ಟೋರಿ, ಅಂದರೆ ಕಥೆ, ಶಿವನ ಕಾಸ್ಮಿಕ್ ಡಾನ್ಸ್ನ ಆ ಪವರ್ಫುಲ್ ಇಮೇಜರಿ. ಕೊನೆಯದಾಗಿ ಮೂರನೆಯದು ಇದರ ಸೀಕ್ರೆಟ್, ಅಂದ್ರೆ ರಹಸ್ಯ, ಅದೇ ಆಪೋಸಿಟ್ಗಳನ್ನ ಬ್ಯಾಲೆನ್ಸ್ ಮಾಡುವ ಆಳವಾದ ಫಿಲಾಸಫಿ.
ಹಾಗಾಗಿ ಕೊನೆದಾಗಿ ಹೇಳೋದಾದ್ರೆ, ಶಿವತಾಂಡವ ಸ್ತೋತ್ರ ಅನ್ನೋದು ಜಸ್ಟ್ ಒಂದು ಸ್ತೋತ್ರ ಅಲ್ಲ, ಇದೊಂದು ಕಂಪ್ಲೀಟ್ ವರ್ಲ್ಡ್ ವ್ಯೂ, ಒಂದು ಇಡೀ ವಿಶ್ವ ದೃಷ್ಟಿಕೋನವನ್ನೇ ಪದ್ಯದ ರೂಪದಲ್ಲಿ ಹೇಳಲಾಗಿದೆ. ಈ ಬ್ರಹ್ಮಾಂಡವನ್ನ ಒಂದು ಡೈನಾಮಿಕ್, ಬ್ಯಾಲೆನ್ಸ್ಡ್ ಮತ್ತೆ ಯುನಿಫೈಡ್ ಸಿಸ್ಟಮ್ ಆಗಿ ನೋಡಕ್ಕೆ ಇದು ನಮಗೆ ಸಹಾಯ ಮಾಡತ್ತೆ. ಈ ಸ್ತೋತ್ರ ಒಂದು ಬ್ಯಾಲೆನ್ಸ್ಡ್ ಯೂನಿವರ್ಸ್ ಬಗ್ಗೆ ಹೇಳುತ್ತೆ ಅಂತ ನಾವು ನೋಡಿದ್ವಿ. ಆದ್ರೆ ಒಂದು ಕ್ಷಣ ಹೀಗ್ ಯೋಚಿಸಿ, ಒಂದು ವೇಳೆ ಈ ಬ್ರಹ್ಮಾಂಡವೇ ಈ ಸ್ತೋತ್ರವನ್ನ ವಿವರಿಸೋಕೆ ಪ್ರಯತ್ನಿಸ್ತಿದ್ರೆ? ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಇದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ.